ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ದಿನ ನಂತರ ಕರ್ನಾಟಕ ಪಂಜ ಪರ್ಶಣ ಬರ್ರಿ ಇಲ್ಲಿ. ನಮಸ್ಕಾರ ಸ್ನೇಹಿತರೆ, ಲೈವ್ ಬಂತಾ? ಲೈವ್ ಬಂದಿರೋ ನೋಡ್ರಿ. ನಮಸ್ಕಾರ ಸ್ನೇಹಿತರೆ, ನಯಾಜ್ ಫಾರ್ಮಿಂಗ್ ಐಡಿಯಾ ಚಾನಲ್ಗೆ ಸ್ವಾಗತ. ಇವತ್ತು ಶಿವಮೊಗ್ಗದಲ್ಲಿದ್ದೀವಿ, ನಮ್ಮ ಡೈರಿ ಫಾರ್ಮಲ್ಲಿದ್ದೀವಿ. ಇಲ್ಲಿಂದ ವಿಡಿಯೋ ಮಾಡ್ತಾಯಿದ್ದೀವಿ. ಹನ್ನೆರಡು ಹದಿಮೂರು ದಿನಗಳ ಪಯಣದ ನಂತರ ಶಿವಮೊಗ್ಗಕ್ಕೆ ಮತ್ತೆ ಬಂದಿದ್ದೀವಿ. ಹಸುಗಳು ಬರ್ತಾಯಿದ್ದಾವೆ, ಹಸುಗಳು ತೊಗೊಳ್ಳಿಕ್ಕೆ ಭಾಳ ಜನ ನಾಳೆ ಬರ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಇವತ್ತು ನೀವು ಹೇಳಿದಂಥ, ನೀವು ಕೇಳಿದಂಥ ನಿಮ್ಮ ಬೇಡಿಕೆ ಅನುಸಾರ ಎಲ್ಲ ಹಸುಗಳು ನಾವು ತಲುಪಿಸುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಬರ್ತಾ ಇದ್ದಾವೆ ಹಸುಗಳು. ಅದರ ನಿರ್ವಹಣೆ ಹಾಗೂ ಅದರ ಖರ್ಚು ವೆಚ್ಚ, ಉಳಿತಾಯ ಎಲ್ಲದ್ರ ಬಗ್ಗೆಯೂ ಸಮರ್ಪಕ ಮಾಹಿತಿ ಕೊಡುವಂಥ ನಾವು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಈಗ ಬಹಳ ಜನ ಕೇಳ್ತಿದ್ದಾರೆ, ಅವ್ರಿಗೆ ರೆಗ್ಯುಲರ್ ಆಗಿ ಅವ್ರಿಗೆ ಹೇಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ಗೊತ್ತಾಗತ್ತೆ, ಕೆಲವೊಬ್ರಿಗೆ ಗೊತ್ತಾಗಲ್ಲ. ಹೈನುಗಾರಿಕೆ ಶುರುವಾಗಿ ಮಾಡ್ತೀನಿ ಅಂತ ಹೇಳಿದವರು ಪರಮ್ವೀರ್, ಹಲೋ, ಹೇಗಿದ್ದಾರೆ ಮಿಲ್ಟ್ರಿ? ಅವಿನಾಶ್, <laughs> ನಾನು ಬರೋದ ಭಯ ನಾಳೆ. ನಾಳೆ ಅವಿನಾಶ್ ಬರ್ರಿ. ನೋಡ್ರಿ, ಇವತ್ತು ನೀ ಇವತ್ತು ಬೆಳಗ್ಗೆ ಬಂದಿದ್ದೀನಿ, ನೀವು ಬಂದ್ಬಿಟ್ರಿ ಬೇಗ. ಇವತ್ತು ಹಸುಗಳು ಬರ್ತದವಲ್ಲ, ಹಸುಗಳು ಎಲ್ಲ ವೀಡಿಯೋನು ಮಾಡಿದ್ದೀನಿ ಹಸುಗಳ ಬಗ್ಗೆ ಎಲ್ಲನೂ. ಪುಟ್ಟರಾಜ್ ಗೌಡ್ರೆ ನಮಸ್ಕಾರ. ಹಸುಗಳ ಬಗ್ಗೆ ಎಲ್ಲ ರೀತಿಯಿಂದ ನಿಮ್ಗೆ ವಿವರ ಕೊಟ್ಟಿದ್ದೀನಿ ನಾನು. ಯಾವರಿಗೆ ಯಾವ ರೀತಿ ಹಸು ಬೇಕು, ಎಷ್ಟು ಮಟ್ಟದ ಹಾಲು ಬೇಕು. Coaching centre Athani, very good. ನಮಗೂ ಮಿಲಿಟ್ರಿ ಟ್ರೈನಿಂಗ್ ಕೊಡಿ ಸರ್. ಸಂಜು ಕುಮಾರ್ ಅವರೇ ನಮಸ್ತೆ ಅಣ್ಣ. ನಮಸ್ತೆ ಬ್ರದರ್ ಸಂಜು ಕುಮಾರ್ ಅವರೇ. ನೋಡಿ, ಹದಿನೈದು ದಿನದಿಂದ ಊಟ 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 ಅಂತ ನಮ್ಮ ಕರ್ನಾಟಕದ ಹೇಳ್ತಿಲ್ಲ. ಮಾಲ್ವಾ ಡೈರಿಗೆ ಹೋಗಿದ್ರ? ಎಸ್, ಮಾಲ್ವಾ ಡೈರಿಗೆ ಹೋಗಿದ್ದೆ.
दो हज़ार थर्ड ओनर है।
ಅಲ್ಲಿಂದ ವೀಡಿಯೋನೂ ಬಂದಿದೆ. ಅಲ್ಲಿ ಜನ ಬಂದಾಗ ಅಲ್ಲಿ ಪ್ರೀತಿಯಿಂದ ಬಂದರು. ಸರ್, ನಿಮ್ಮ ಕರ್ನಾಟಕದಲ್ಲಿ ಭಾಳ ಚೆನ್ನಾಗಿ ಕೆಲಸ ನಡೀತಿದೆ ಅಂತ ಒಂದು ವೀಡಿಯೋ ಕೊಡಿ ಅಂದರು. ಬನ್ನಿ ಕೊಡ್ತೀನಿ ಅಂತ ಹೇಳಿದೆ. ಬಂದರು, ಅಲ್ಲಿಂದ ಒಂದು ವೀಡಿಯೋ ಕೊಟ್ಟಿದ್ದೀನಿ. ಬಂದಿರ್ಬೇಕು, ಆಲ್ಮೋಸ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರಬೇಕು. ಅವ್ರಿಗೆ ಏನು ಅನ್ನಿಸ್ತು ಅಂದರೆ, ಇಲ್ಲಿಂದ ವ್ಯಾಪಾರಸ್ಥರು ಹೋಗ್ತಾಯಿದ್ರು, ಖರೀದಿದಾರರು, ಇಲ್ಲಿ ಒಂದು ಸೆಂಟ್ರ್ ಆಗ್ತದಲ್ಲ ಅಂತ ಅವ್ರಿಗೆ ಅನ್ನಿಸ್ತು.
बोलो वो जीरो प्राइस में बोल रहे तो
ಆದರೆ ಏನಪ್ಪ ಅಂದರೆ, ಒಳ್ಳೆ ಹಸುಗಳು ನಾವು ಕೊಡೋ ಪ್ರಯತ್ನ ಮಾಡ್ತಿದ್ದೀವಿ ಅಂತೇಳಿ ಅವ್ರಿಗೆ ಗೊತ್ತಾಗಿದೆ.
क्या छः लाख रुपए
ಆಲ್ಮೋಸ್ಟು ಬಂದಿದ್ದರು, ಫೋನ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದಿದ್ದರು, ಸಿಕ್ಕಿದ್ದೆ, ಅವ್ರಿಗೊಂದು ಇದು ಕೊಟ್ಟಿದ್ದೀನಿ.
दो हज़ार दस का वर्षन है,
ಇವತ್ತು ಹಸುಗಳು ಬೇಕು ಅಂದವರು ನಾಳೆ ಎಲ್ಲರಿಗೂ ಬರೋಕ್ಕೆ ಹೇಳಿದ್ದೀನಿ, ಆಲ್ಮೋಸ್ಟ್ ಬರ್ತಾಯಿದ್ದಾರೆ.
साढ़े लाख रुपए।
ನಾಡಿದ್ದು ಹಸುಗಳು ಬರ್ತಾಯಿದೆ. ಹಸುಗಳು ಯಾವ ರೀತಿ ತಗೋಬೇಕು, ಏನು ಅನ್ನೋದನ್ನು ಫಸ್ಟ್ ಒಂದು ಮಾಹಿತಿ ತೊಗೊಳ್ಳಿ ಸ್ನೇಹಿತರೆ.
उम्मीद करेंगे बोलो, उम्मीद बोलो
ಮಾಲ್ವಾ ಡೈರಿ ಹಸು ಕಾಂಪಿಟೇಷನ್ ಹಸು ಸಿಗತ್ತೆ ಮಾಲ್ವಾ, ಹೌದು, ಮಾಲ್ವಾ ಡೈರಿ ಫಾರ್ಮ್ ಕಾಂಪಿಟೇಷನ್ ಹಸುನೇ ತೊಗೊಂಬಂದೀನಿ ಈ ಸಲ.
मैं क्या बोलता नहीं।
ಐವತ್ತೆಂಟು ಲೀಟ್ರ್ ಹಾಲು. ಅದು ವ್ಯಾಪಾರ ರೇಟ್ ಹೇಳಿದ್ರೆ ನೀವು ಓಡೋಗ್ಬಿಡ್ತೀರಾ, ರೇಟ್ ಬೇಡ. ಅಲ್ಲೇ ರೇಟ್ ಏನು ನಡೀತಿದೆ ಅಂತಲೂ ಅವಿನಾಶ್ ಬಂದಿದ್ದಾರೆ. ಅವಿನಾಶ್ ಏನಾಗುತ್ತೆ ಅಂತ ಹೇಳಿದ್ರೆ ಹಸುಗಳು ಕ್ವಾಲಿಟಿ ಮತ್ತು ಅದು ಲೆಕ್ಟೇಷನ್. ನೋಡಿ ಸ್ನೇಹಿತರೆ, ಒಂದು ನಾನು ಹೇಳಕ್ ಹಸ ರತ್ತಿ ಹೌದು ಹೌದು. ಇವತ್ತು ಏನು ಹೇಳಬೇಕು ಅಂತ ಹೇಳಿದ್ರೆ, ಸಣ್ಣದಾಗೆ ಡೈರಿ ಫಾರ್ಮ್ ಸಣ್ಣದಾಗೆ ಮಾಡಿ, ಲಾಭದಾಯಕವಾಗಿ ಮಾಡಿ. ಯಾವ ರೀತಿ ಮಾಡಬೇಕು? ಕನಿಷ್ಠ ಪ್ರಮಾಣದ ಖರ್ಚು, ಕನಿಷ್ಠ ಎಷ್ಟು ಖರ್ಚು. ನೀವು ಬಂದು ನಮ್ಮ ಶೆಡ್ ನೋಡಿದ್ರೆ ಸರ್ ಎಷ್ಟೆಲ್ಲಾಗಿದೆ ಇದು ಅಂತಾರೆ. ಆಲ್ಮೋಸ್ಟು ನೋಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಇದು ವಾರ ಮೆಶ್ ಹಾಕಿದ್ದೀನಿ, ಅಲ್ಲೊಂದು ಸೈಲೇಜ್ ಮಾಡಲಿಕ್ಕೆ ಒಂದು ರೂಮ್ ಗೋಡೆ ಕಟ್ಟಿದ್ದೀನಿ, ಇಲ್ಲೊಂದು ತಗಡಿನ ಶೀಟ್ ಹಾಕಿದ್ದೀವಿ, ಆಮೇಲೆ ಒಂದು ರೂ ಇರ್ಲಿಕ್ಕೆ ಒಂದು ರೂಮ್ ಕಟ್ಟಿದ್ದೀವಿ. ನೋಡಿ ಸೈಲೇಜ್ ಈ ರೀತಿ ಇದೆ, ಮಿಷಿನ್ ಇದೆ, ಎಲ್ಲ ಇದೆ. ವ್ಯವಸ್ಥೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಖರ್ಚಿದೆಯಲ್ಲ, ನಮ್ಮ ಖರ್ಚಿಗೆ ಕಡಿಮೆ ಮಾಡಿ ಇನ್ವೆಸ್ಟ್ಮೆಂಟು ನಾವು ಒಳ್ಳೆ ಒಳ್ಳೆ ಹಸು ಮಾಡಬೇಕು. ಬಹಳಷ್ಟು ಜನ ಏನು ಮಾಡ್ಬಿಡ್ತಾರೆ ಅಂದರೆ ಶೆಡ್ಡಿಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿಬಿಡ್ತಾರೆ. ಶೆಡ್ ಯಾವುದೇ ಕಾರಣಕ್ಕೆ ದುಡ್ಡು ಕೊಡಲ್ಲ ಅಂತ ನಾನು ಮುಂಚೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ. ಹಸುಗಳು ಖರೀದಿ ಟೈಮಲ್ಲಿ ಏನಾಗುತ್ತೆ ಅಂದರೆ ಬಹಳಷ್ಟು ಹೊಸ ಪರಮೇಶಣ್ಣ ಅದ್ಯಾಕೋ ಹಸು ಭಾಳ ಇದು ಮಾಡ್ತಾಯಿದೆ ನೋಡಿ, ಆ ಗೊಬ್ಬರ ತಳ್ಳು ಮಾಡ್ತಾಯಿದೆ. ಹಾಂ, ಏನಾಗುತ್ತೆ ಅಂದರೆ ಹಾಂ ಏನಾಗುತ್ತೆ ಅಂತ ಹೇಳಿದ್ರೆ ಬಹಳ ಒಂದು ಸಿಂಪಲಾಗಿ ಡೈರಿ ಫಾರ್ಮ್ ಮಾಡಿ ಸ್ನೇಹಿತರೆ. ಒಂದು ಅಥವಾ ಎರಡು ಹಸುವಿಂದ ಶುರು ಮಾಡಿ. ಕೊಡ್ತೀನಿ ಹಸು ಹಸು ಆಯ್ಕೆ ಮಾಡಿ ತೊಗೊಂಡಿನಿ, ಎಲ್ಲ ರೀತಿಯ ಹಸು ಕೊಡ್ತೀನಿ, ಸಂತೋಷವಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ಬರ್ತಿದ್ದಾರೆ. ನಾಳೆ ಬಂದರೆ ಹಸುಗಳು ಖಾಲಿ, ಮತ್ತೆ ಸಿಗಲ್ಲ ನೋಡೋಕ್ಕೆ. ಅನಿಲ್ ಗೌಡ್ರೆ ನಮಸ್ಕಾರ, ಹೇಗಿದ್ದೀರಾ? ಖಾಲಿ ಹಸುಗಳು ಇರಲ್ಲ, ಹೇಳಿ ಕೇಳಿದ್ರು ಸಿಗಲ್ಲ. ಏನಾಗತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಹೇಳಿದ್ದು ಮೊದಲನೇ ಲೆಕ್ಟೇಷನ್ ಸೆಕೆಂಡ್ ಲೆಕ್ಟೇಷನ್ ಹಾಲು ತಗೋ ಹಸು ತೊಗೊಳ್ಳಿ, ನಿಮಗೆ ಒಂದು ಎರಡು ಲೀಟ್ರ್ ವ್ಯತ್ಯಾಸ ಕೊಡ್ಬೋದು ಸ್ಟಾರ್ಟಿಂಗಲ್ಲಿ, ವಾತಾವರಣ ಹೊಂದಿ ಮಾಡಿ. ಆದರೆ ಆ ಹಸು ನಿಮ್ಮಲ್ಲಿ ಉಳಿದ್ರೆ ನೀವೇನು ಖರೀದಿ ಮಾಡಿರ್ತಾರೋ ಅದರಿಂದ ಅರ್ಧದಷ್ಟು ಬೆಲೆ ಮತ್ತೆ ಜಾಸ್ತಿ ಕೊಡುತ್ತೆ ಹೊರತು ಕಡಿಮೆ ಮಾಡಲ್ಲ. ಯಾಕಂದರೆ ಬ್ರೀಡ್ ಇದೆಯಲ್ಲ, ಇವತ್ತು ನೋಡಿ ಕಾಂಪಿಟೇಷನ್ ಹಸು ಅಂತಾರೆ. ಈಗ ಒಬ್ರು ಕೇಳಿದ್ರು, ಸರ್ ಕಾಂಪಿಟೇಷನ್ ಹಸು ಬೇಕು ಅಂತ. ಕಾಂಪಿಟೇಷನ್ ಹಸು ಮೊದಲನೇ ಲೆಕ್ಟೇಷನ್ ಅಲ್ಲಾಗಲ್ಲ, ಎರಡು ಅಥವಾ ಮೂರನೇ ಲೆಕ್ಟೇಷನ್ ಅಲ್ಲಾಗತ್ತೆ. ಅದನ್ನು ಸಮರ್ಪಕವಾಗಿ ಮೇಂಟೈನ್ ಮಾಡಿದಾಗ, ಹಸುಗಳ ನಿರ್ವಹಣೆ ಮಾಡಿದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಕಾಂಪಿಟೇಷನ್ ಹಸು ಆಗುತ್ತೆ. ನಾನು ಕೊಡ್ತಾ ಇರೋದು ಆಲ್ಮೋಸ್ಟ್ ಆಲ್ಮೋಸ್ಟ್ ಕಾಂಪಿಟೇಷನ್ ಹಸುಗಳೇ. ಏಕೆಂದರೆ ನಾವು ಫಸ್ಟು ಸೆಕೆಂಡ್ ಲೆಕ್ಟೇಷನ್ ಕೊಡ್ತಾ ಇರೋದು ಮೂರು ನಾಲ್ಕಕ್ಕೆ ಆಟೋಮೆಟಿಕ್ಲಿ ಹೈ ಮಿಲ್ಕ್ ಹೈ ಮಾಡೇ ಮಾಡುತ್ತೆ. ಈ ಥರ ಹಸುಗಳನ್ನು ಆಯ್ಕೆ ಮಾಡಿದಾಗ ಯಾವತ್ತೂ ಡೈರಿ ಫಾರ್ಮ್ ಫೇಲ್ ಕಡೆ ಹೋಗಲ್ಲ. ಡೈರಿ ಫಾರ್ಮಲ್ಲಿ ಏನಂದರೆ ಬಹಳಷ್ಟು ಜನ ನೋಡಿ ಏನು ಮಾಡಿದ್ದಾರೆ, ನಮ್ಮಲ್ಲಿ ಹೊಸ ಹಸು ಕೊಡ್ತಾಯಿದ್ದೀನಿ, ಹಳೆ ಹಸುಗಳನ್ನ ಖಾಲಿ ಮಾಡ್ತಾ ಬರ್ತಿದ್ದಾರೆ, ಒಂದು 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 ಖಾಲಿ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗಿದೆ, ಹಸು ತೊಗೊಂಡೋದ್ಮೇಲೆ ಹಸು ಏನು, ಹಾಲು ಏನು, ಎಲ್ಲ ವಿಷಯ ಗೊತ್ತಾದ್ಮೇಲೆ ಅವರು ಡಿಸೈಡಿಗೆ ಬಂದಿರೋದು. ಒಂದೇ ಸಲ ಯಾರು ಡಿಸೈಡಿಗೆ ಬರೋದು ಒಳ್ಳೇದಲ್ಲ. ಎಲ್ಲರಿಗೂ ಮಾಹಿತಿ ಒಂದು ನಾನು ಕೋಚಿಂಗ್ ಸೆಂಟರ್ ಮಾಡ್ತಾಯಿದ್ದೀನಿ ಒಂದು. ನೋಡಿ ಸ್ನೇಹಿತರೆ, ಐದು ಸಾವಿರ ರೂಪಾಯಿ ಅದು ಚಾರ್ಜಸ್ ಆಗುತ್ತೆ. ಎಂಟ್ರಿ ಮಾಡಿದವರಿಗೆ ಪ್ರತಿ ಎರಡನೇ ಶನಿವಾರ ಅವ್ರಿಗೆ ಮೀಟಿಂಗ್ ಇರುತ್ತೆ. ಬನ್ನಿ, ನಮ್ಮ ಜೊತೆಗೆ ಸೇರಿಕೊಳ್ಳಿ.
ವೇಸ್ಟ್ ಜನ ಬರ್ತಾರಂತ ಫೀಸ್ ಇಟ್ಟಿರೋದು, ಈ ತಲೆ ಹರಟೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಆದರೆ ಲೈಫಲ್ಲಿ ದುಡಿಬೇಕು, ಸಕ್ಸಸ್ಫುಲ್ ಆಗಬೇಕು ಅಂತ ಹೇಳಿದಾಗ ಅದನ್ನು ಮಾಡುವಂಥ ಮನಸ್ಥಿತಿ ಇರೋರೇ ಬಹಳಷ್ಟು ಜನ ಕಡಿಮೆ. ಅಂಥವ್ರಿದ್ದ ಅಂಥವ್ರು ನಮಗೆ ಬೇಕಾಗಿರೋದು. ಒಂದು ಜೀವನದಲ್ಲಿ ಒಂದು ಏನಾಗುತ್ತೆ ಅಂದರೆ, ಯಾವುದೇ ಒಂದು ಕೆಲಸದಲ್ಲಿ ಹೋದಾಗ ಸಕ್ಸಸ್ಫುಲ್ಲಾಗಿ ಮಾಡಬೇಕು, ಹೋರಾಟ ಮಾಡಬೇಕು, ಗೆಲ್ಲಬೇಕು ಅನ್ನೋ ಮನೋಭಾವನೆ ಇದ್ದವರು ಆಟೋಮೆಟಿಕ್ ನಮ್ಮ ಜೊತೆಗೆ ಬನ್ನಿ, ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಝೀರೋಯಿಂದ ನೋಡಿ, ಝೀರೋಯಿಂದ ಕಲ್ಸ್ಕೊಳ್ತೀವಿ, ಎಲ್ಲ ಮಾಹಿತಿ ಕೊಡ್ತೀವಿ, ಯಾವ ರೀತಿ ಮಾಡಬೇಕು, ಯಾವ ರೀತಿ ನಿಮಗೆ ಹಸು ಮತ್ತು ಅದರ ಮೇಂಟೆನೆನ್ಸು, ಖರ್ಚು, ವೆಚ್ಚ ಎಲ್ಲದ್ರ ಬಗ್ಗೆ. ಯಾರು? ರಘುಪ್ರಿಯ ಗೌರೇ, ನಮಸ್ಕಾರ ರಘು ಅವರೇ, ಆರಾಮಿದ್ದೀರಾ? ಇವತ್ತು ಎಲ್ಲ ರೀತಿಯಿಂದನೂ ಮಾಹಿತಿ ಕೊಡ್ತೀವಿ. ಬಂದಿರೋದು ಸಣ್ಣ ಪ್ರಮಾಣದಲ್ಲೇ ನಾವು ಮಾಡಿದಾಗ ನೀವು ಸಣ್ಣದಿಂದ ಬೆಳೀತಾ ಹೋಗ್ರಿ ಸ್ನೇಹಿತರೆ. ಒಂದೇ ಪ್ರಮಾಣದಲ್ಲಿ ದೊಡ್ಡ ಮಾಡಿ, ದೊಡ್ಡ ಒಂದು ಡೈರಿ ಫಾರ್ಮ್ ಮಾಡಿ ಕೋಟಿಗಟ್ಟಲೆ ದುಡಿತೀನಿ, ಅದು ಸಾಧ್ಯವಾದಾಗ ವಾಗದಷ್ಟು ಮಾತದು. ಅಣ್ಣ ಹೋಮ್ ಡೆಲಿವರಿ ಕೊಡ್ತೀವಿ, ಹೋಮ್ ಡೆಲಿವರಿ ಕೊಡ್ತೀವಿ ಗೌಡ್ರೆ, ನಿಮಗೆ ಹೋಮ್ ಡೆಲಿವರಿ ಕೊಡ್ತೀವಿ. ಆದರೆ ನಾನು ಹೇಳೋದಂದರೆ ಹಸುಗಳು ಒಂದ್ಸಲ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ, ಆ ಹಸುಗಳನ್ನು ತೋರಿಸಿ ಮಾಡಿ ನಾನು ಸ್ಕ್ರೀನ್ಶಾಟ್ ಬೇಕಾದ್ರೆ ಮನೆಗೆ ಕಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ. ನಿಮಗೇನು ಬೇಕು? ಕ್ವಾಲಿಟಿ ಹಸು ಬೇಕು. ನಮಗೇನು ಬೇಕು? ಒಳ್ಳೆ ರೈತ ಬೇಕು. ಎರಡೇ ಇರೋದು. ಒಳ್ಳೆ ರೈತ ಹಸು ಫೋನ್ ಮಾಡಿದ್ರು, ಸರ್ ಈಗ ನೀವು ಇಪ್ಪತ್ತೇಳು ಲೀಟರ್ ಕೊಟ್ಟು ಹೇಳಿದ್ರಿ, ಇಪ್ಪತ್ತೈದು ಕೊಡ್ತೀವಿ, ಇಪ್ಪತ್ನಾಲ್ಕು ಕೊಡ್ತೀವಿ, ಬರುತ್ತೆ. ಒಂದು ಎರಡು ಲೀಟರ್ ಮೂರು ಲೀಟರ್ ವ್ಯತ್ಯಾಸ ಬರುತ್ತೆ. ಕೆಲವು ಜಾಸ್ತಿ ಬರುತ್ತೆ, ಕೆಲವು ಕಡಿಮೆ ಬರ್ತವೆ. ಆದರೆ ನಮ್ಮ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ. ನಾವು ಸಾಕುವ ಪದ್ಧತಿ, ನಮ್ಮ ಹಿಂಡಿ ಮತ್ತು ನಮ್ಮ ವಾತಾವರಣ ಎಲ್ಲದನ್ನು ಏನು ಗೊತ್ತಾ ಗಮನ ಇಟ್ಕೊಂಡು ಹಾಲು ಕೊಡ್ತಾರೆ ಸ್ನೇಹಿತರೆ. ಹಸು ದೊಡ್ಡ ಹಸು ಹಾಲು ಬಂದ ತಕ್ಷಣ ತೊಗೊಂಡ ತಕ್ಷಣ ಹಾಲು ಕೊಡುತ್ತೆ ಅಂತಲ್ಲ, ಅದ್ರ ಮೇಂಟೆನೆನ್ಸ್ ಚೆನ್ನಾಗಿದ್ದಾಗ, ಅದನ್ನು ನಾವು ನೋಡಿಕೊಂಡಾಗ ಯಾವ ರೀತಿಯಾಗಿ ಅದನ್ನು ಆರೈಕೆ ಮಾಡ್ಕೋಬೇಕು ನೋಡ್ಕೊಂಡಾಗ ಆಟೋಮೆಟಿಕ್ಲಿ ಹಸುಗಳು ಯಾವುದೇ ಕಾರಣಕ್ಕೂ ಹಾಲನ್ನು ಇನ್ಕ್ರೀಸ್ ಮಾಡೇ ಮಾಡುತ್ತೆ. ಕ್ಯಾಲ್ಶಿಯಂ ಯಾವುದೇ ಕಾರಣಕ್ಕೂ ಕ್ಯಾಲ್ಶಿಯಂ ಕಡಿಮೆ ಆಗೋದು ಬೇಡ. ಮತ್ತು ಈಗ ಮೇನ್ ಟಾಪಿಕ್ ಬರ್ತೀನಿ ಸ್ನೇಹಿತರೆ. ಇವಷ್ಟು ಬಹಳ ಜನ ಏನು ಹೇಳ್ತಾರೆ ಅಂದರೆ, ಹೈನುಗಾರಿಕೆ ಒಂದು ಒಳ್ಳೆಯ ಉದ್ಯಮ ಸರ್, ಪರ್ ಡೇ ಮೂವತ್ತು ಲೀಟ್ರ್ ಕೊಡುವ ಹಸು ಎಷ್ಟು ನೋಡಿ, ಅದೇ ಹೇಳ್ತಾ ಇರೋದು, ಪರ್ ಡೇ ಮೂವತ್ತು ಲೀಟ್ರ್ ಕೊಡುವಂಥ ಹಸು ಕ್ರಾಸ್ ಬ್ರೀಡ್ ಆದರೆ ಮಿನಿಮಮ್ ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಆಗುತ್ತೆ. ಅದೇ ಬ್ರೀಡ್ ಬೇಕು ಅಂದಾಗ ಒಂದು ಮೂವತ್ತೈದು, ಒಂದು ನಲವತ್ತು, ಒಂದು ನಲವತ್ತು, ಒಂದು ಐವತ್ತು ತನಕ ಹೋಗುತ್ತೆ. ಇದೇ ವ್ಯತ್ಯಾಸ ಬ್ರೀಡಿಗಂದರೆ. ನೆಕ್ಸ್ಟ್ ಲೆಕ್ಟೇಷನ್ನಿಗೆ ಅದೇ ಮೂವತ್ತು ಲೀಟ್ರ್ ಕೊಡುವಂಥದ್ದು ನಲ್ವತ್ತು ನಲವತ್ತೈದು ಕೊಡುತ್ತೆ. ಅದ್ರ ಬೆಲೆ ಆಮೇಲೆ ಕೇಳಿದ್ರೆ ನೀವು ಹಸುಗಳ ಬೆಲೆ ನೀವೇ ಹೇಳ್ತೀರ. ಅವಿನಾಶ್ ಅವರು ಬಂದಿದ್ದರು, ಈ ಸಲ ಇನ್ನೂ ಎರಡು ಮೂರು ಜನ ಬರೋರಿದ್ದಾರೆ. ಯಾರು ಬರ್ತೀನಿ ಅಂತ ಹೇಳಿದಾರೆ ಅವ್ರು ನನಗೆ ಕಾಮೆಂಟ್ ಮಾಡಿ, ಅವ್ರದ್ದು ಟಿಕೆಟ್ ಮಾಡ್ತೀನಿ, ಅವ್ರಿಗೆ ಕರ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತೀನಿ. ಯಾರು ಬಂದರೂ ಮೋಸ್ಟ್ welcome, ಎಲ್ಲರೂ ಬರ್ರಿ, ವಾತಾವರಣ ತಿಳ್ಕೊಳ್ಳಿ, ಹಸುಗಳ ಯಾವ ರೀತಿ ಅವ್ರು ಸಕ್ಸಸ್ಫುಲ್ಲಾಗಿ ಯಾವ ರೀತಿ ಬೆಳೆದಿದ್ದಾರೆ, ಹಸುಗಳನ್ನ ಆರೈಕೆ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಅದರ ಚಲನವಲನದಲ್ಲೇ ಅವರು ಹಸುಗಳ ಬಗ್ಗೆ ಹೇಳ್ತಾರೆ. ಆಮೇಲೆ ಹಸುಗಳು ಆಗಲಿ ಎಮ್ಮೆಗಳಾಗಲಿ ನೋಡಿ ಸ್ನೇಹಿತರೆ, ಪ್ರೀತಿಯಿಂದ ಸಾಕಿರೋ ಹಸುಗಳಾಗಲಿ ಯಾವುದು ಯಾವುದು ನಿಮಗೆ ತೊಂದರೆ ಕೊಡಲ್ಲ. ನಮಗೆ ಅದರಿಂದ ನಾವು ಮೇಂಟೈನ್ ಮಾಡೋಕ್ಕೆ ಬರದೇ ಇದ್ದರೆ ನಾವು ಬೇಕಾದ್ರೆ ನಷ್ಟ ಅನುಭವಿಸ್ಬೋದು. ನಾನು ಬರ್ತೇನೆ ಅಣ್ಣ ಡೆಫಿನೆಟ್ಲಿ. ನವೀನ್ ಗೌಡ್ರೆ, ನಿಮ್ಮ ಆಧಾರ್ ಕಾರ್ಡ್ ಕಳಿಸ್ಬಿಟ್ಟು ಟಿಕೆಟ್ ಬುಕ್ ಮಾಡಿಬಿಡ್ತೀನಿ.
ಯಾರ್ಯಾರು ಬರ್ತೀರಾ ಎಲ್ಲರೂ ಟಿಕೆಟ್ ಬುಕ್ ಆಧಾರ್ ಕಾರ್ಡ್ ಮಾಡಿ ಟಿಕೆಟ್ ಬುಕ್ ಮಾಡಿಸ್ಬಿಡ್ತೀನಿ. ಎಲ್ಲರೂ ಜೊತೆ ಹೋಗೋಣ ಒಂದ್ಸಲಿ, ಕರ್ನಾಟಕ ಒಂದು ಗ್ರೂಪ್ ಹೋಗ್ಬಿಡೋಣ. ಅದಾಗ ಬತ್ತುಬಿ ಹಾಂ ನೋಡಿ, ಇಲ್ಲೊಬ್ರು ಬರೋರಿದ್ದಾರೆ. ಇಲ್ಲಿ ಭಾಳಷ್ಟು ಜನ ಇಲ್ಲಿ ಬಂದಿದ್ದಾರೆ, ಅವರು ಬರ್ತಾರಂತೆ. ಬಹಳ ಎಷ್ಟು ಜನ ಬರ್ತೀರೋ ಅಷ್ಟು ಸಂತೆ. ಸರಿ, ಆಮೇಲೆ ಒಂದು ನಮ್ಮ ಕನಕಪುರ ಸೈಡು ಮತ್ತು ನಿಮ್ಮ ಮೈಸೂರು ಸೈಡ್ನವ್ರಿಗೆ ಹೇಳ್ತೀನಿ. ಅವರಿಗೆ ನಾನು ಬಹಳಷ್ಟು ಕಡೆ ನೋಡಿದ್ದೀನಿ, ಹಲ್ ಹಸು ಆಯ್ಕೆ ಬಗ್ಗೆ ಒಳ್ಳೆ ಮಾಹಿತಿ ಇದೆ ಅವರಿಗೆ. ಹಸು ಆಯ್ಕೆ ಮಾಡೋರು ಅಂದರೆ ಆ ಕಡೆ ನಮ್ಮ ಮೈಸೂರು ಭಾಗದವರು ಎಷ್ಟು ಚೆನ್ನಾಗಿ ಹಸು ಬಗ್ಗೆ ಹೇಳ್ತಾರೆ ಅಂದರೆ, ಮೊನ್ನೆ ಎರಡು ವಿಡಿಯೋ ಬಿಟ್ಟಿದ್ದೆ ನಾನು, ಎರಡು ಹಸು. ನಾನು ಬರ್ತೀನಿ ಸರ್, ಬೇಗ ಬೇಗ ಆಧಾರ್ ಕಾರ್ಡ್ ಕಳಿಸ್ಬಿಡಿ, ಯಾರು ಬರ್ತೀನಿ ಪಟ್ ಅಂತೇಳಿ ನನ್ನ ಯೂಟ್ಯೂಬಿಗೆ, ನಮ್ಮ ಇದು ವಾಟ್ಸಪ್ಪಿಗೆ ಆಧಾರ್ ಕಾರ್ಡ್ ಕಳಿಸ್ಬಿಡಿ, ಟಿಕೆಟ್ ಬುಕ್ ಮಾಡಿ ಯಾವಾಗ ಹೋಗೋದು ಅಂತ ಹೇಳ್ಬಿಡ್ತೀನಿ, ಹೊರಡ್ಬಿಡೋಣ. ಯಾರು ಬರ್ತೀರಾ ಎಲ್ಲ ಮೋಸ್ಟ್ welcome, ಎಲ್ಲರೂ ಬರ್ರಿ. ಮುಚ್ಚಿಟ್ಟಿ ಮಾಡುವಂಥ ವ್ಯವಹಾರ ಅಲ್ಲ ಸ್ನೇಹಿತರೆ. ಮುಚ್ಚಿಟ್ಟು ಯಾರಿಗೊಂದು ಮೋಸ ಮಾಡಿ, ಯಾರಿಗೂ ತೊಂದರೆ ಕೊಟ್ಟು, ಯಾರಿಗೂ ಮಾಡಿ ಲಾಭಾಂಶ ತೊಗೊಂಡು ಮಾಡುವಂಥ ಬಿಸ್ನೆಸ್ ಅಲ್ಲ. ಏನಪ್ಪ ಅಂತ ಹೇಳಿದ್ರೆ, ನೀವು ಬಂದಾಗ ಎಲ್ಲರಿಗೂ ಗೊತ್ತಾಗತ್ತೆ ಏನು ಮಾಡ್ತಾರೆ, ಎಷ್ಟು ಉಳಿತದೆ, ಯಾವ ರೀತಿ ಕೊಡ್ತಾರೆ ಅಂತ ಎಲ್ಲರಿಗೂ ಗೊತ್ತಾಗ್ತಾಯಿದೆ. ಗೊತ್ತಾಗಲಿ ಅನ್ನೋದೇ ನನ್ನ ಆಶಯ. ಮುಚ್ಚಿಟ್ಟು ಮಾಡುವಂಥ ದಲ್ಲಾಳಿಗಳೇ ಬೇರೆ, ನಾವು ಕ್ಲಿಯರಾಗಿ ಹೇಳಿ ಕೊಡುವಂಥ ನಮ್ಮ ವ್ಯಾಪಾರಿಗಳು ಬೇರೆ. ವ್ಯಾಪಾರಿ ಅನ್ನೋದಕ್ಕಿಂತನೂ ಒಂದು ಹೈನುಗಾರಿಕೆಯಲ್ಲಿ ಒಂದು ಎಷ್ಟು ಜನ ಶ್ರಮ ಪಡ್ತಾರೆ, ಎಷ್ಟು ಜನ ಕಷ್ಟಪಡ್ತಾರೆ, ಎಷ್ಟು ಜನ ಒದ್ದಾಡ್ತಾ ಇದ್ದಾರೆ, ಅವರಿಗೆ ಒಂದು ಇನ್ಸ್ಪಿರೇಷನ್ ಆಗ್ಬೇಕಂತ ಆಸೆ ಇದೆ, ಆಗ್ತೀನಿ ಅನ್ನೋದು ಇದೆ. ಬನ್ನಿ, ಯಾರು ಬರ್ತೀರಾ ನಮ್ಮ ಜೊತೆಗೆ ನೋಡಿ. ಯಾಕೆ ಲೈಕ್ ಬರ್ತಾ ಇಲ್ಲ, ನೋಡಿದವರು ಯಾಕೆ ಲೈಕ್ ಮಾಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟ ಇಲ್ಲ, ಕರ್ನಾಟಕ ಬಂದಿರೋದು ಇಷ್ಟ ಇಲ್ಲ ಅಂತ ಅನ್ಸುತ್ತೆ ಸ್ನೇಹಿತರೆ. ಆದರೆ ಒಂದು ಪಂಜಾಬಲ್ಲಿ ಒಂದು ಒಳ್ಳೆಯ ಈ ವಿಷಯ ನೋಡಿದ್ದೀನಿ ನಾನು. ಶಿವಮೊಗ್ಗ ಕರ್ನಾಟಕದಲ್ಲಿ ಏನಾಗಿದೆ, ಪಂಜಾಬಲ್ಲಿ ಪ್ರತಿ ಒಬ್ಬ ಪ್ರತಿಯೊಬ್ಬ ರೈತ ಅವನ ಹತ್ರ ಹತ್ತು ಎಕರೆ ಜಮೀನಿರಲಿ, ಒಂದು ಎಕರೆ ಜಮೀನಿರಲಿ, ನಾವು ಇಲ್ಲಿ ಎಕರೆ ಅಂತೇವಲ್ಲಿ ಕಿಲಾ ಅಂತಾರಲ್ಲಿ, ಆ ಜಮೀನಲ್ಲಿ ಪ್ರತಿಯೊಬ್ಬರು ಒಂದು ಎಕರೆ ಒಂದು ಗುಂಟೆನೂ ಖಾಲಿ ಜಾಗ ಖಾಲಿ ಬಿಡಲ್ಲ ಜಾಗ. ನೋಡಿದ್ದೇನೆ, ಪ್ರತಿದಿನ ಲೈವ್ ಮಾಡಿದ್ದೀನಿ, ಒಂದು ಗುಂಟೆನೂ. ಯಾಕಂದರೆ ಅವರಿಗೆ ಗೊತ್ತಿದೆ ಲಾಭಾಂಶ ಎಲ್ಲಿದೆ. ಆಲ್ಮೋಸ್ಟ್ ಪ್ರಾಣಿಗಳು ಸಾಕ್ತಿದ್ದಾರೆ. ಮತ್ತು ಅಲ್ಲಿ ಹಾಲು ಇದೆಯಲ್ಲ, ನಲವತ್ತೈದು ರೂಪಾಯಿ ಹಾಲು ಹೋಗ್ತಾ ಇದೆ. ಹಸು ಹಾಲು ಐವತ್ತ್ಮೂರು ರೂಪಾಯಿ, ಐವತ್ತು ಐವತ್ತ್ಮೂರು ರೂಪಾಯಿ ಹಸು ಹಾಲು, ಎಪ್ಪತ್ತೈದು ರೂಪಾಯಿ ನಿಮ್ಮ ಎಮ್ಮೆ ಹಾಲು. ಸೊ ಹಾಗಾಗಿ ಏನಾಗುತ್ತೋ ನಮ್ಮ ಕರ್ನಾಟಕದಲ್ಲಿ ಇದೇ ಆಗಿರೋ ಸಮಸ್ಯೆ. ತೌಹೀದ್, ನಮ್ಮಲ್ಲಿ ಇರುವಂಥ ಮಾಹಿತಿನೇ ಏನು ಗೊತ್ತಾ, ನಮ್ಮಲ್ಲಿ ಯಾವ ಪಂಜಾಬ್ಗೆ ಪಂಜಾಬ್ಗೆ ಹೊರಡೋದು, ನೀವು ಆಧಾರ್ ಕಾರ್ಡ್ ಕಳಿಸಿ ಫಸ್ಟು, ಬೇಕಾದ್ರೆ ನಾಳೆ ನಾಡ್ದೆ ಹೊರಡ್ಬಿಡೋಣ, ನಿಮಗೆ ಅನುಕೂಲ. ಹೋಗ್ತಾನೆ ಇರ್ತೀನಿ ನಾನು, ವಾ ವಾರದಕ್ಕೊಂದ್ಸಲಿ ಹೋಗ್ತಾನೆ ಇರ್ತೀನಿ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಹೋಗೋಣ, ಏನು ಸಮಸ್ಯೆ ಇಲ್ಲ. ಮತ್ತು ಮನು ಮನು ಅಂತೇಳಿ ಮೈಸೂರಿನವ್ರು ಬರ್ತೀನಿ ಅಂತ ಹೇಳಿದ್ರು, ಅವ್ರದ್ದು ಆಧಾರ್ ಕಾರ್ಡ್ ಹಾಕಿದ್ದಾರೆ. ಎಷ್ಟು ಜನ ಬರಬೇಕು ಅಂತ ಇದ್ದಾರೆ, ಯಾರು ಬರಬೇಕು ಅಂತ ಇದ್ದಾರೆ, ಮೋಸ್ಟ್ welcome, ಬನ್ನಿ ಹೋಗೋಣ. ಒಂದು ಜರ್ನಿ ಆದಂಗೂ ಆಗುತ್ತೆ, ಮಾಹಿತಿ ತಿಳಿದಂಗೂ ಆಗುತ್ತೆ, ಎಲ್ಲರಿಗೂ ತನ್ನದೇ ಆದ ಒಂದು ಮಾಹಿತಿ ಪಡ್ಕೊಂಡು ಮಾಡೋದು ಇನ್ನೂ ಒಳ್ಳೆಯದು. ನೋಡಿ ಸ್ನೇಹಿತರೆ, ಒಂದು ಹೇಳ್ತೀನಿ, ಹೈನುಗಾರಿಕೆ ಒಂದು ಒಳ್ಳೆಯ ಉದ್ಯಮ. ಹೈನುಗಾರಿಕೆಯಲ್ಲಿ ನಾವು ಮಾಡಬೇಕು ಅಂದಾಗ ನನ್ನ ವಾತಾವರಣ ಸೆಟ್ ಆಯ್ತಾ? ವಾತಾವರಣ ಏನು ಗೊತ್ತಾ, ಅಲ್ಲಿ ನಿಮಗೆ ವಿಡಿಯೋ ಹಾಕಿದ್ದೀನಿ, ಅಲ್ಲಿ ಚಳಿ ಸಿಕ್ಕಾಪಟ್ಟೆ. ಈಗ ಹಿಂಗೆ ಕೂತ್ಕೊಂಡಿದ್ದೀವಲ್ಲ, ಅಲ್ಲಿ ಹಿಂಗೆ ಕೂರ್ಲಿಕ್ಕಾಗಲ್ಲ. ಮಫ್ಲರ್ ಬೇಕು, ತಲೆಗೆ ಟೋಪಿ ಬೇಕು, ಸ್ವೆಟ್ರ್ ಬೇಕು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದೀವಲ್ಲ, ನಿಜವಾಗ್ಲೂ ಹೇಳ್ತೇನೆ ರೀ, ಒಂದು ಜೈ ಕರ್ನಾಟಕ ಅಂತ ಸ್ಟೇಟಸ್ ಹಾಕಿ ಎಲ್ಲರೂ ಕಾಮೆಂಟ್ ಮಾಡಿ. ಕರ್ನಾಟಕದಲ್ಲಿ ಹುಟ್ಟಬೇಕು ಅಂತ ಪುಣ್ಯ ಪಡೆದಿರಬೇಕು. ನಾನು ಹೇಳ್ತೀನಿ, ಯಾಕಂದರೆ ನಾವು ಓಡಾಡಿರೋ ಹೇಳ್ತೀನಿ. ಕರ್ನಾಟಕದಲ್ಲಿ ಹುಟ್ಟಬೇಕು ಅಂದರೆ, ಈ ಕನ್ನಡ ನೆಲದಲ್ಲಿ ಹುಟ್ಟಬೇಕು ಅಂದರೆ ನಮಗೆ ಪುಣ್ಯ ಪಡೆದಿರಬೇಕು. ಈ ಕನ್ನಡ ನೆಲ ಅಂಥದ್ದು ಎಲ್ಲ ಯಾವುದೇ ಮನುಷ್ಯ ಬರಲಿ ನೋಡ್ರಿ, ಇಲ್ಲಿಂದ ಅವ್ರು ಹೊರಗಡೆ ಹೋದಾಗ ಅವ್ರು ಟ್ರೀಟ್ ಮಾಡೋ ರೀತಿನೇ ಬೇರೆ. ಆದರೆ ನಮ್ಮ ಕನ್ನಡಿಗರಿಗೆ ಹಂಗಲ್ಲ, ಯಾರಾದರೂ ಬರಲಿ ಪ್ರೀತಿಯಿಂದ ಅವರು ಸ್ವೀಕರಿಸ್ತಾರೆ. ನೋಡ್ರಿ, ಜೈ ಕರ್ನಾಟಕ, thank you. ಹಿಂಗೆ ಆಗ್ತಾ ಇರ್ಬೇಕು ಹಿಂಗೆ. ನಮಗೆ ಈ ಕರ್ನಾಟಕ ಇದೆಯಲ್ಲ, ನೀವು ಎಲ್ಲಾದರೂ ಹೋಗ್ರಿ, ದೇಶ ಸುತ್ತರಿ, ದೇಶ ಸುತ್ತರಿ, ಆದರೆ ಈ ನಮ್ಮ ಕನ್ನಡ ನೆಲ ಇದೆಯಲ್ಲ, ಕನ್ನಡ ನೆಲ ಹಾಗೂ ಕನ್ನಡದ ವಾತಾವರಣ ಮತ್ತು ಇವು ನಿಮ್ಗೆ ಎಲ್ಲಿ ಹೋದರೂ ಸಿಗಲ್ಲ. ಕಾಶ್ಮೀರಿಗೆ ಹೋಗಿದ್ದೀನಿ, ಉತ್ತರ ಪ್ರದೇಶ, ಡೆಲ್ಲಿ ಎಲ್ಲ ಕಡೆ ಹೋಗಿದ್ದೀನಿ. ಆದರೆ ಸ್ನೇಹಿತರೆ, ನಮ್ಮ ಕನ್ನಡ ನೆಲ ಇದೆಯಲ್ಲ, ಕರ್ನಾಟಕ ಇದೆಯಲ್ಲ, ಇದ್ರ ಇದ್ರ ಖುಷಿ ನೋಡ್ರಿ. ಹಿಂಗೆ ಕುತ್ಕೊಂಡಿದ್ದೀವಿ ನಾವು, ಸಂಜೆ ಚಳಿನೂ ಆಗತ್ತೆ, ಆದರೆ ಚಳಿನೇ ಅಂತ ಅನ್ಸಲ್ಲ. ಬಿಸಿಲು ಬೀಳುತ್ತೆ, ಬಿಸಿಲು ಅಂತ ಅನ್ಸಲ್ಲ. ಸಲ ಅಲ್ಲ ಹಂಗಲ್ಲ, ಅವ್ರು ಯಾವ ರೀತಿ ಇದ್ದಾರೆ ಅಂತ ಅವರಿಗೆ ಗೊತ್ತು. ಆದರೆ ನಮ್ಮ ಕರ್ನಾಟಕದ ಎಷ್ಟೋ ಜನ ನನ್ನ ಲೇಬರ್ಸ್ಗಳು ಹೇಳ್ತಾರೆ, ಬಂದಿರೋರು ಒಂದು ವರ್ಷ ಎರಡು ವರ್ಷ ಅಂತ ಉಳಿದವರು ಕರ್ನಾಟಕದಲ್ಲಿ ಇರಬೇಕು ಅಂತ ಆಸೆ ಪಡ್ತಾರೆ. ಅವ್ರು ಲಾಭ ದುಡ್ಡು ಮಾಡೋದಕ್ಕಿಂತನೂ ಈ ವಾತಾವರಣ ಅವ್ರಿಗೆ ಭಾಳ ಇಷ್ಟಬಿಟ್ಟಿದೆ. ಒಂದು ಇನ್ನೊಂದ್ಸಲಿ ನಾವು ಹುಟ್ಟಿದ್ರೆ ಕರ್ನಾಟಕದಲ್ಲಿ ಹುಟ್ಟಬೇಕು ಅಂತ ಆಸೆ ಇದೆ. ಇಂಥ ಕರ್ನಾಟಕ ನಮಗೆ ಯಾವತ್ತೂ ಇದೆಯಲ್ಲ, ನಮ್ಮ ಕರ್ನಾಟಕ ನಮ್ಮ ಭಾಗ. ಅದರಲ್ಲೂ ಇನ್ನೊಂದು ಹೇಳ್ತೀನಿ, ನಮ್ಮ ಶಿವಮೊಗ್ಗ ಭಾಗ ಇದೆಯಲ್ಲ, ಎಲ್ಲದಕ್ಕೂ ಮೋಸ್ಟ್ ಬೆಸ್ಟ್ ಪ್ಲೇಸ್ ನಮ್ಮ ಶಿವಮೊಗ್ಗ. ಶಿವಮೊಗ್ಗ ಆಗಲಿ, ನಮ್ಮ ಮೈಸೂರು ಭಾಗ ಆಗಲಿ ಸೂಪರ್. ಮತ್ತು ಈ ಕಡೆನೂ ಗುಲ್ಬರ್ಗ, ರಾಯಚೂರು ಅಲ್ಲೂ ಸಿಕ್ಕಾಪಟ್ಟೆ ಅವರು ತೊಂದರೆ ಭಾಳ ಹೀಟಲ್ಲಿ ಇರ್ತಾರೆ. ಆದರೂ ಏನು ಗೊತ್ತಾ, ಎಲ್ಲರಿಗೂ ಒಂದು ಪ್ರೀತಿ ವಿಶ್ವಾಸ ನೋಡ್ತಾರೆ. ಅಲ್ಲಿ ಹಂಗಲ್ಲ, ಅಲ್ಲಿ ಮಾತಾಡೋ ಪಂಜಾಬಿ ಮಾತಾಡ್ತಾರೆ, ಆದರೆ ಅವ್ರು ಮಾತಾಡ್ತಾರೋ ರೀತಿನೇ ಬೇರೆ. ನಮ್ಮವರಿಗೂ ಬಂದವ್ರಿಗೆ ಕೆಲವೊಂದ್ಸಲಿ ನಮಗೆ ಇಬ್ಬರು ಒಂದ್ಸಲಿ ಬಂದಿದ್ರು ನಮ್ಮ ಜೊತೆಗೆ, ಅವ್ರ ಹತ್ರ ಬೇರೆ ಥರ ನಡ್ಕೊಂಡ್ರು. ಅವ್ರಿಗೆ ನಾನು ಹೇಳಿದೆ, ನಾನು ಅವ್ರಿಗೆ, ಇವರು ಸುಮ್ಮನಿದ್ದಾರೆ ಅಂದರೆ ಇವ್ರ ತಾಳ್ಮೆ ಅಲ್ಲ ಅದು, ನಮ್ಮ ಕನ್ನಡ ನೆಲದ್ದು ಅದು ಇದದು. ಇವರು ರೊಚ್ಚಿಗೆದ್ರೆ ಯಾರೂ ಬಿಡಲ್ಲ, ಯಾರಿಗೂ ಬಿಡಲ್ಲ. ನೀವೇನು ಪಂಜಾಬಿಗಳು, ಇವ್ರು ಯಾರಿಗೂ ಬಿಡಲ್ಲ ಅಂಥವ್ರು. ಆದರೂ ಏನು ಗೊತ್ತಾ, ತಾಳ್ಮೆ ಇದೆಯಲ್ಲ ನಮ್ಮ ರಕ್ತದಲ್ಲಿ ಬಂದ್ಬಿಟ್ಟಿದೆ. ತಾಳ್ಮೆ, ಸಹನೆ, ಪ್ರೀತಿ, ವಿಶ್ವಾಸ ಇದೆಯಲ್ಲ ನಮ್ಮ ರಕ್ತದಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಾನು ನೋಡಿ ಆಲ್ಮೋಸ್ಟ್ ಎಲ್ಲ ಕನ್ನಡದಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಹೇಳಿದ್ರು ನೀವು ಹಿಂದಿಯಲ್ಲಿ ಮಾಡಿರಿ ಅಂದರು. ಹಿಂದಿಯಲ್ಲೂ ಮಾಡ್ತೀನಿ, ಆದರೆ ಅಲ್ಲಿ ಹೋದಾಗ ಕನ್ನಡ ಮಾತಾಡೋ ಇದೆಯಲ್ಲ ಮಜಾ, ಆಹಾ ಹಾ ಹಾ, ಆ ಇದರಲ್ಲಿ ಹೋಗಿ ನಾವು ಕನ್ನಡ ಮಾತಾಡೋದಿದೆಯಲ್ಲ, ಆ ಸುಖ ಆ ಸಂತೋಷ ಎಲ್ಲೂ ಸಿಗಲ್ಲ. ಅಲ್ಲೂ ಹೋಗಿ ಕನ್ನಡ ಮಾತಾಡೋದಿದೆಯಲ್ಲ, ಎಲ್ಲಕಂದರೆ ಯಾರು ಕನ್ನಡ ಮಾತಾಡಿರಲ್ಲ. ಈ ಸಲ ನೋಡಿ ನಮಗೆ ಒಬ್ಬರು ಸ್ನೇಹಿತರು ಸಿಕ್ಕಿದ್ದು ಕನ್ನಡ ಮಾತಾಡೋಕ್ಕೆ. ಈ ಕನ್ನಡದ ಒಂದು ಅಭಿಮಾನ ಇಟ್ಕೊಂಡವರಿಗೆ ಕನ್ನಡ ಏನಂತ ಗೊತ್ತಾಗತ್ತೆ. ಕನ್ನಡದ ಅಭಿಮಾನ ಗೊತ್ತಿಲ್ಲದವರಿಗೆ, ಕರುನಾಡಿನ ಬಗ್ಗೆ ಗೊತ್ತಿಲ್ಲದವರಿಗೆ ಇದು ಈ ಗೊತ್ತಾಗಲ್ಲ. ನೋಡಿ, ನನ್ನ ಫೇಸಲ್ಲಿ ಇವತ್ತು ಸಂತೋಷ ಕಾಣ್ತಾ ಇದೆ. ಏಕೆಂದರೆ ಇವತ್ತೆಷ್ಟು ಒಳ್ಳೆ ಫೀಲ್ ಮಾಡ್ತಿದ್ದೀನಿ ಅಂದರೆ, ನಾನು ನಿನ್ನೆ ಮಂಗಳೂರು ಏರ್ಪೋರ್ಟಿಗೆ ಬಂದಿಳಿದೆ ಸ್ನೇಹಿತರೆ. ಮಂಗಳೂರು ಏರ್ಪೋರ್ಟಿಗೆ ಬಂದು ಇಳಿದ ತಕ್ಷಣ ಶಟರ್ ಬಿಚ್ಬಿಟ್ವಿ.
ಆವಾಗ ಗೊತ್ತಾಯಿತು ನಮ್ಮ ಕರ್ನಾಟಕ ಹೊರಗಡೆ ನಮ್ಮ ನಮ್ಮ ವಾತಾವರಣದ ಬಗ್ಗೆ ಗೊತ್ತಾಗಬೇಕು ಅಂದರೆ ಹೊರಗಡೆ ಹೋಗ್ಬೇಕು. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋರು ನಮ್ಮ ಕರ್ನಾಟಕದ ಬೆಲೆ ಬೇಕು ಅಂದರೆ ಹೊರಗಡೆ ಹೋಗ್ಬೇಕು. ಹಾಗಾಗಿ ಇಲ್ಲಿ ಟಾಪಿಕ್ಕಿಗೆ ಬರೋಣ ಸ್ನೇಹಿತರೆ. ಡೈರಿ ಫಾರ್ಮ್ ನೀವು ಎಲ್ಲರೂ ಮಾಡ್ತಾಯಿದ್ದೀರಾ, ಈಚ್ ಆ್ಯಂಡ್ ಎವ್ರಿ ಒನ್, ಎಲ್ಲರೂ ಎರಡು ಮೂರು ನಮ್ಮ ಚ ಎರಡು ಮೂರು ಹಸುಗಳು. ಸ್ನೇಹಿತರೆ, ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ಹಸುಗಳನ್ನು ಆಯ್ಕೆ ಚೆನ್ನಾಗಿ ಮಾಡಿ. ಈಗ ನನ್ನ ಹತ್ರ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ ನಾನು. ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಒಂದು ಲಕ್ಷ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಹಣ ಇಂಪಾರ್ಟೆಂಟ್ ಅಲ್ಲ. ನೀವು ಹಾಕಿರೋ ಬಂಡವಾಳ, ನೀವು ಹಾಕಿ ಹಸುಗಳಿಗೆ ಹಾಕಿರೋ ದುಡ್ಡು ಎಷ್ಟು ಹಾಕಿದ್ದೀರಾ, ಅದಕ್ಕೆ ನನಗೆ ಬೆಲೆ ಸಿಕ್ಕಿದೆಯಾ, ಆ ಹಸು ನನ್ನ ಹತ್ರ ಎಷ್ಟು ವರ್ಷ ಇರುತ್ತೆ, ಅದರಿಂದ ಎಷ್ಟು ಆದಾಯ ತೆಗಿಬೋದು, ಅದರಿಂದ ಎಷ್ಟು ನಾನು ಖರ್ಚು ತೆಗಿಬೋದು, ಎಲ್ಲದನ್ನು ಲೆಕ್ಕಾಚಾರ ಮಾಡಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಕಷ್ಟ ಬಂದಾಗ ಯಾರೂ ಬರಲ್ಲ, ಕಷ್ಟ ಬಂದಾಗ ಎಲ್ಲರೂ ನಗಾಡ್ತಾರೆ. ಆ ನಗಾಡೋಕ್ಕೆ ಆಸ್ಪದ ಕೊಡಬೇಡಿ, ನಗಾಡೋಕ್ಕೆ ಆಸ್ಪದ ಕೊಡಬೇಡಿ. ನಿಮಗೆ ನೋಡಿ ನಾಲ್ಕು ಜನನೂ ಮಾಡಬೇಕು ಅಂತ ಒಂದು ಆಸೆ ಬರಬೇಕು, ಆ ರೀತಿ ಮಾಡಿ. ನಿಮಗೆ ನೋಡಿ ನಗಾಡು ಅಂತ ಮಾಡಬೇಡಿ. ಯಾಕಂದರೆ ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲೋ ಮಾಡ್ಕೊಂಡಿದ್ದ ನಾಡು ಹಸು ಹಸು ಮಾಡ್ಕೊಂಡಿದ್ದ ಫೇಲ್ ಆಗಿಬಿಟ್ಟ ಬೇಡ ಸ್ನೇಹಿತರೆ. ನಾವು ಎರಡೇ ಮಾಡೋಣ, ಮೂರೇ ಮಾಡೋಣ, ಆದರೆ ಎಲ್ಲರಿಗೂ ಹಸು ತೋರಿಸಿ. ಹಸು ಬರ್ತಾ ಇದೆ ಅವ್ರೆ, ಹೆಂಗೆ ತೋರ್ಸೋಣ, ನಾಳೆ ಬೆಳಗ್ಗೆ ಬರುತ್ತೆ ಹಸು. ಈಗೆಲ್ಲ ಗಬ್ಬ ಇರೋದು ನಮ್ಮ ಹತ್ರ ಇಲ್ಲಿ ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ಇಲ್ಲಿ ನೋಡಿ ಕಾಣ್ತಾ ಇದೆ, ಇಲ್ಲಿ ಇದೆ ಇವೆ ಆಲ್ಮೋಸ್ಟ್ ಗಬ್ಬ. ಇದು ಇದು ಒಂದು ನಾಲ್ಕು ತಿಂಗಳು, ಒಂದು ಐದು ತಿಂಗಳು, ಒಂದು ಆರು ತಿಂಗಳು ಗಬ್ಬ. ಇದು ಹಳೆ ಹಸು ಏನು ಕೊಟ್ಟಿದ್ದಾರೆ ಅವರಿಂದ ಎಕ್ಸ್ಚೇಂಜಾಗಿ ತೊಗೊಂಡಿರೋ ಹಸು ಇದು. ಕಾಣ್ತಾ ಇದೆ, ಕಾಣ್ತಾ ಇದೆಯಾ ಸರ್ ನಿಮಗೆಲ್ಲ? ಎಕ್ಸ್ಚೇಂಜಾಗಿ ತೊಗೊಂಡಿರೋ ಹಸುಗಳಿವು. ಸೊ ಹಾಗಾಗಿ ಹಸುಗಳು ಬರ್ತಾಯಿದ್ದಾವೆ. ಒಂದು ದಿನ ಅದಕ್ಕೆ ರಿಲ್ಯಾಕ್ಸೇಷನ್ ಬೇಕು, ಮೆಡಿಸಿನ್ಸ್ ಬೇಕು. ಮೆಡಿಸಿನ್ ಬಗ್ಗೆ ಕೇಳಿದ್ದೀರಾ ಸ್ನೇಹಿತರೆ? ಒಂದು ನೋಡಿ, ಇವತ್ತು ಲೈವಲ್ಲಿದ್ದೀರಾ ಹೇಳ್ತಿದ್ದೀನಿ. ಯಾರ ತಕ್ಕ ಪೆನ್ನು ಪೇಪರ್ ಇದೆ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಡೈರಿ ಫಾರ್ಮ್ ಮಾಡಿದಾಗ ನಮಗೆ ಬೇಕಾಗಿರೋ ಕೆಲವೊಂದು ಮೆಡಿಸಿನ್ಸು ನಮ್ಮಲ್ಲಿ ಅವೈಲೇಬಿಲಿಟಿ ಇರಬೇಕು. ಲೈವ್ ಮೇಕಿಂಗ್ ಮಾಡಿ ಡೆಫಿನೆಟ್ಲಿ ಮಾಡ್ತೀನಿ. ಲೈವ್ ಮಿಲ್ಕಿಂಗ್ ಮಾಡಿ ವಿಡಿಯೋ ಮಾಡ್ಬೇಕ್ರಿ. ಯಾರು ಲೈವ್ ಮಿಲ್ಕಿಂಗ್ ಮಾಡಬೇಕು? ಲೈವ್ ಮಿಲ್ಕಿಂಗ್ ಅಂತೆ ಲೈವಲ್ಲಿ ತೋರಿಸ್ಬೇಕು ಹಾಲು ಎಷ್ಟು ಬರ್ತದೆ ಏನು ಅಂತೇಳಿ. ಯಾಕಂದರೆ ಭಾಳ ಜನರಿಗೆ ಅದೊಂದಿದೆ ಆಸೆ ಇದೆ. ಲೈವ್ ಮಿಲ್ಕಿಂಗ್ ಡೆಫಿನೆಟ್ಲಿ ಮಾಡ್ತೀವಿ ಸ್ನೇಹಿತರೆ. ಈ ಸರಿ ನೋಡಿ, ಲೈವ್ ಮಿಲ್ಕಿಂಗ್ ಮಾಡೇ ತೋರಿಸ್ತೀನಿ, ಹಿಂಡಿ ಪದ್ಧತಿ ತೋರಿಸ್ತೀನಿ, ಎಲ್ಲರ ಬಗ್ಗೆ ನಿಮ್ಮಲ್ಲಿ ಏನೇನು ಅನುಮಾನ ಇದೆ ಆಲ್ಮೋಸ್ಟ್ ಎಲ್ಲರ ಬಗೆಹರಿಸ್ಕೊಳ್ಳಿ. ಯಾಕೆಂದರೆ ಹೇಳ್ದವರು ದೊಡ್ಡವರಾಗಲ್ಲ, ಮಾಡಿದವರು ದೊಡ್ಡವರಾಗ್ತಾರೆ. ಸೊ ಹಾಗಾಗಿ ನಿಮಗೆ ಯಾವ ಥರದ್ದು ಬೇಕು, ನಿಮಗೆ ಏನು ಬೇಕು ಅದೇ ರೀತಿಯಿಂದ ನಿಮಗೆ ಮಾಡಿಕೊಡ್ತಿದ್ದೀವಿ. ಮತ್ತು ನೋಡಿ, ಅದೇ ಮೆಡಿಸಿನ್ ಬಗ್ಗೆ ಹೇಳ್ತಾ ಇದ್ದೆ ಸ್ನೇಹಿತರೆ. ಕೆಲವೊಂದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಏನು ಅರ್ಥ ಮಾಡ್ಕೋಬೇಕು ನೀವು? ನಾವು ಡೈರಿ ಫಾರ್ಮ್ ಮಾಡಿದಾಗ ನಮ್ಮಲ್ಲಿ ಬೇಕಾಗಿರುವಂಥ ಕೆಲವೊಂದು ಸಿಸ್ಟಮ್, ನಮ್ಮಲ್ಲಿ ನಾಲ್ಕು ತೊ ಹಸು ತೊಗೊಳ್ಳೋಕ್ಕೆ ದುಡ್ಡಿದೆ, ಮೂರು ಹಸು ತೊಗೊಳ್ಳಿ, ಐದು ಹಸು ತೊಗೊಳಕ್ಕೆ ದುಡ್ಡಿದೆ, ನಾಲ್ಕು ತೊಗೊಳ್ಳಿ. ಒಂದು ಹಸುನ ಫಿಫ್ಟೀನ್ ಡೇಸ್ ಆಗೋವಂಥ ಹಿಂಡಿ ಆಮೇಲೆ ಹಸಿ ಮೇವಿದ್ದರೆ ಹಸಿ ಮೇವು ಬಿಡ್ರಿ. ಆಮೇಲೆ ಒಂದು ಕ್ಯಾಲ್ಶಿಯಂ ಮೈಫೆಕ್ಸ್ ಅಂತ ಬರುತ್ತೆ, ಸೂಪರ್ ಕ್ಯಾಲ್ಶಿಯಮ್ಮು ಮೈಫೆಕ್ಸ್ ಒಂದು ಬಾಟಲ್ ಲಿಕ್ವಿಡ್ ತೊಗೊಳ್ಳಿ. ಆಮೇಲೆ ಒಂದು ಯಾವತ್ತೂ ಇದೆಯಲ್ಲ, ಒಂದು ಬೆನಮಿಲ್, ಒಂದು ಟೋನೋಪಾಸ್ಪಾನ್, ಒಂದು ನಾಲ್ಕು ಹಸು ಇದ್ದರೆ ನಾಲ್ಕು ಟೋನೋಪಾಸ್ಪಾನ್, ಆಮೇಲೆ ಒಂದು ಬೆನಮಿಲ್, ನೆಕ್ಸ್ಟು ಅದಕ್ಕೆ ಜಂತು ಔಷಧ ಫೆನ್ಬೆಂಡಜಾಲ್, ಆಲ್ಬೆಂಡಜಾಲ್, ಆಮೇಲೆ ನೆಕ್ಸ್ಟು ಅದಕ್ಕೆ ಬೇಕಾಗಿರುವಂಥ ನಿಮಗೆ ಒಂದು ಇಂಜೆಕ್ಷನ್ ಸಿರಂಜು, ಎಲ್ಲ ಈ ರೀತಿಯಾಗಿ ನಮ್ಮಲ್ಲಿ ಸ್ಟಾಕ್ ಇದ್ದಾಗ ಸ್ನೇಹಿತರೆ ನಿಮಗೆ ಯಾವುದು ಬೇಕು. ಆಮೇಲೆ ಈ ಕೆಚ್ಚಲು ಬಾವು ಕೆಲವೊಬ್ಬರಿಗೆ ಬರ್ತವೆ, ಅದರ ಟ್ಯೂಬು ಯಾರಿಗೂ ಕಾಯುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಕಾಯ್ ನಾವು ಕಾಯ್ತೀವಿ, ಡಾಕ್ಟ್ರಿಗೆ ಕಾಯ್ತೀವಿ, ಇವತ್ತು ಬರ್ತಾ ನಾಳೆ ಬರ್ತಾ ಅಲ್ಲಿ ನಮ್ಮ ಹಸುಗಳು ಹಾಳಾಗ್ತವೆ. ಕೆಲವೊಂದು ಮೆಡಿಸನ್ನ ನಾವು ಇಟ್ಕೊಂಡಾಗ ಅದು ನಾವು ಅಲ್ಲೇ ಕ್ಯೂರ್ ಮಾಡ್ಕೋಬೋದು. ಒಂದು ಪ್ಯಾರಾಸಿಟಮಾಲ್ ಕಾಂಬಿನೇಷನ್ ಯಾವುದೋ ತೊಗೊಳ್ಳಿ, ಹೊಟ್ಟೆ ಹುಳದ್ದು ಜಂತುನಾಶಕ ಫೆನ್ಬೆಂಡಜಾಲ್ ಅಲ್ಬೆಂಡಜಾಲ್ ಯಾವತ್ತೂ ಇರಲಿ, ಒಂದು ಬೆನಮಿಲ್ ಇರಲಿ, ಒಂದು ಟೋನೋಪಾಸ್ಪನ್ ಇರಲಿ, ಒಂದು ಮೈಫೆಕ್ಸ್ ಇರಲಿ. ಆಮೇಲೆ ನಿಮಗೆ ಇಲ್ಲಿ ಒಂದು ಈ ಮೆಡಿಸಿನ್ಸ್ ಇದ್ದಾಗ ನೀವು ಬೇಕಾದ್ರೆ ಸಮಸ್ಯೆ ಆದಾಗ ನಿಮ್ಗೆ ರಾತ್ರಿ ಬೇಕಾದ್ರೆ ನನಗೆ ಫೋನ್ ಮಾಡಿ, ಹನ್ನೊಂದಲ್ಲ ಹನ್ನೆರಡು ಗಂಟೆಗೂ ಫೋನ್ ಮಾಡಿ. ಮೆನೋಲಾಕ್ಸ್ ಫೀವರ್ ಡೆಫಿನೆಟ್ಲಿ ನೋಡಿ ದರ್ಶನ್ ಗೌಡ್ರೆ, ಮೆನೋಲಾಕ್ಸ್ ಇದು ಇದೆಯಲ್ಲ ಮಸ್ಟ್ ಆ್ಯಂಡ್ should ಇರಬೇಕಾಗಿರುವಂಥ ಮೆಡಿಸನ್. ಬಹಳ ಜನರಿಗೆ ಇದ್ರ ಬಗ್ಗೆ ಕರ್ಬಸಪ್ಪ ಅವರೇ ನಮಸ್ಕಾರ. ಈ ಬರ್ ಬಹಳ ಜನರಿಗೆ ಮೆನ್ಲಾಕ್ಸ್ ಪ್ಲಸ್ ಇದೆಯಲ್ಲ, ಮೆನ್ಲಾಕ್ಸ್ ಪ್ಲಸ್ಸು ಟೊನೋಪಸ್ಪನ್ನು ಇದರ ಏನು ಅನ್ನೋದು ಗೊತ್ತಾದರೆ ಜನರಿಗೆ ಹೈನುಗಾರಿಕೆ ಈಸಿ ಆಗುತ್ತೆ, ಇದ್ರ ಹೈನುಗಾರಿಕೆ ಗೊತ್ತಾಗತ್ತೆ. ಆಮೇಲೆ ಬೆನಮಿಲ್ ಇದು, ಆಮೇಲೆ ಎವಿಟೆಕ್ ಅಂತ ಬರುತ್ತೆ, ಆಮೇಲೆ ಹೊಟ್ಟೆ ಹಸುವಾಗಂತ ಮೇವು ತಿಂದಿಲ್ಲ ಅಂದರೆ, ಇವೆಲ್ಲ ಏನು ಗೊತ್ತಾ, ಹಸುಗಳ ಒಂದು ನಿರ್ವಹಣೆಗೆ ಬೇಕಾಗಿರುವಂಥ ಒಂದು ಕನಿಷ್ಠ ಒಂದು ಸಾಮಗ್ರಿಗಳು. ಇಷ್ಟು ಇದ್ದಾಗ ಏನಾದರೂ ಗೊತ್ತಾಗಿಲ್ವಾ, ಇಷ್ಟು ಮೆಡಿಸಿನ್ಸ್ ನಿಮ್ಮಲ್ಲಿ ಯಾವತ್ತೂ ಡೈರಿ ಫಾರ್ಮಲ್ಲಿ ಇರಲಿ. ಏನಾದರೂ ಆದರೆ ಸರ್ ನಾನು ಹೇಳಿದ್ದೀನಿ ಮೂರು ಗಂಟೆ ತನಕ ನಾನು ಎಚ್ಚರ ಇರ್ತೀನಿ, ಫೋನ್ ಮಾಡಿ. ಡಾಕ್ಟ್ರು ಸಿಗಲಿಲ್ವಾ ಅಲ್ಲೇ ಮಾಡಿ. ಆಮೇಲೆ ಕೆಲವೊಂದನ್ನು ಮೇವು ತಿಂತಲ್ಲ ಅಂತ ಹೇಳ್ತಿದ್ದಾರೆ, ಕೆಲವೊಂದು ಹಸುಗಳು ಮೇವು ತಿಂತಲ್ಲ. ಸ್ನೇಹಿತರೆ ನಿಮಗೆ ಗೊತ್ತಿರಬೇಕು, ಲೈವಲ್ಲಿದ್ದಾರೆ, ಮೇವು ತಿಂತಲ್ಲ ಅಂದರೆ ಅದಕ್ಕೆ ಬೆಸ್ಟ್ ಒಂದು ನಾವು ಏನು ಮಾಡ್ಬೋದು, ಎವಿಟೆಕ್ ಅಂತ ಮಾತ್ರೆ ಸಿಗತ್ತೆ ಒಂದು. ಸಿಗಲಿಲ್ವಾ ನಮ್ಮಲ್ಲಿ ಶುಂಠಿ ಇರುತ್ತೆ, ಬೆಳ್ಳುಳ್ಳಿ ಇರುತ್ತೆ, ನೀರುಳ್ಳಿ ಇರುತ್ತೆ, ನಮ್ಮಲ್ಲಿ ಸೋಡಾ ಪುಡಿ ಇರುತ್ತೆ, ನಮ್ಮಲ್ಲಿ ಬೆಲ್ಲ ಇರುತ್ತೆ, ಮತ್ತು ಆಮೇಲೆ ಮುಂದೆ ಪೌಡ್ರ್ ಹಿಮಾಲಯ ಬತ್ತೀಸ ಅಂತ ಒಂದು ಪೌಡ್ರ್ ಸಿಗುತ್ತೆ. ಇವೆಲ್ಲ ಏನು ಮಾಡಿ ಅಂತ ಹೇಳಿದಾಗ ಒಂದ್ಸಲಿ ಅರ್ಧಿ ಒಂದು ಒಂದು ಕಡೆ ಮಾಡಿ ಇಟ್ಕೊಳ್ಳಿ, ಒಂದು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಪೌಡ್ರ್ ಮಾಡಿಟ್ಕೊಂಡಾಗ ಎಲ್ಲಾದರೂ ಮೇವು ತಿಂತಾ ಇಲ್ಲ, ಎಲ್ಲಾದರೂ ಮೆಲ್ಕು ಹಾಕ್ತಾ ಇಲ್ಲ ಅಂದಾಗ ಇದು ಬಹಳ ನಮಗೆ ಹೆಲ್ಪಿಗೆ ಬರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಹಸುಗಳ ನಿರ್ವಹಣೆಗೆ ಭಾಳ ಈಸಿ ಆಗುತ್ತೆ. ನಾವು ಬೇಕಾಗಿರೋ ಮೆಡಿಸನ್ಸು ಮೆಡಿಸನ್ಸು ನಮ್ಮಲ್ಲಿ ಅವೈಲೇಬಿಲಿಟಿ ಇದ್ದಾಗ ನಾವು ಯಾರಿಗೂ ಕಾಯೋಂಥ ಅವಶ್ಯಕತೆ ಇಲ್ಲ. ಆದರೂ ಏನೋ ಜಾಸ್ತಿ ಆದಾಗ ಡಾಕ್ಟ್ರಿಗೆ ಕರೀರಿ, ಏನಾದರೂ ಕಡಿಮೆ ಪ್ರಮಾಣದಲ್ಲಿ ನಾವೇ ಸರಿ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಇದೆ. ಇವತ್ತು ಮಾಹಿತಿ ಕೊರತೆ ಏನೂ ಇಲ್ಲ, ಬಹಳಷ್ಟು ನಿಮಗೆ ಮಾಹಿತಿ ಆಟೋಮೆಟಿಕ್ ಸಿಗುತ್ತೆ. ಎಲ್ಲರಿಗೂ ಅವರಿಗೆ ಒಬ್ಬರು ಹಿತೈಷಿಗಳು, ಯಾರೋ ಡಾಕ್ಟ್ರು ಯಾರಾದ್ರು ಇದ್ದೇ ಇರ್ತಾರೆ. ಆದರೂ ಏನು ಗೊತ್ತಾ, ನಮ್ಮಲ್ಲಿ ಈ ಮೆಡಿಸಿನ್ಸ್ ಇರೋದ್ರಿಂದ ನಮಗೇನಾಗುತ್ತೆ ಅಂದರೆ ಸಣ್ಣ ಪ್ರಮಾಣದಿಂದನೂ ನಾವು ಒಂದು ಡೈರಿ ಫಾರ್ಮಲ್ಲಿ ಸಕ್ಸಸ್ಫುಲ್ ಕಡೆ ಹೋಗಲಿಕ್ಕೆ ನಮಗೆ ಇವೆಲ್ಲ ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತು ಇವತ್ತು ನಾವು ಒಂದು ಈ ಹಸುಗಳ ಏನು ಹೇಳ್ತೀವಿ, ನಿಮ್ಮ ಚರ್ಮ ರೋಗ ಬಂದಿದೆ ಅಂತ ಹೇಳ್ತಾರೆ. ಚರ್ಮ ರೋಗಕ್ಕೆ ನೋಡಿ ಸರ್, ಮೇ ಆಗಲೇ ಮೆಡಿಸಿನ್ಸ್ ಎಲ್ಲ ಕೊಡ್ತಾಯಿದ್ದಾರೆ, ಆಲ್ಮೋಸ್ಟು ಮೆಡಿಸಿನ್ಸ್ ಎಲ್ಲ ಇದೆ. ಚರ್ಮ ರೋಗಕ್ಕೆ ಮೆಡಿಸಿನ್ಸ್ ಎಲ್ಲ ಡಿಪಾ ಗೌರ್ಮೆಂಟಿಂದ ಎಲ್ಲ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದಕ್ಕೆ ಮತ್ತು ಕಾಲು ಬಾಯಿ ರೋಗದ್ದು ಪ್ರತಿ ಆರು ತಿಂಗಳು ಒಂದ್ಸಲ ಕಾಲು ಬಾಯಿ ರೋಗ ಹಾಕಿ ಅದಕ್ಕೊಂದು ಎಲ್ಲದು ಏನಂದರೆ ಇವೆಲ್ಲ ಸಣ್ಣ ಪುಟ್ಟ ನಿರ್ವಹಣೆಗಳು ನಾವು ಬೇಜವಾಬ್ದಾರಿ ಬರೆದಿಟ್ಕೊಳ್ಳೋಕೆ ಕೆಲಸ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಬರೆದಿಟ್ಕೊಳ್ಳೋಂಥ ರೂಢಿ ಮಾಡ್ಕೊಳ್ಳಿ. ಬರೆದಿಟ್ಕೊಂಡು ರೂಢಿ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಮಿಲ್ಕಿಂಗ್ ಟೈಮ್ ನೋಡಿ ಬ್ರದರ್, ಮಿಲ್ಕಿಂಗ್ ಟೈಮ್ ಅಂದರೆ ನಿಮಗೆ ಡೈರಿ ಟೈಮ್ ಏನಿರುತ್ತೆ ಅದನ್ನು ನೀವು ಮಿಲ್ಕಿಂಗ್ ಟೈಮಾಗಿ ಮಾಡ್ಕೋಬೋದು. ಮಿಲ್ಕಿಂಗ್ ಟೈಮಲ್ಲಿ ನಿಮ್ಮ ಡೈರಿ ಟೈಮ್ ಕೆಲವೊಂದು ಕಡೆ ಆರು ಗಂಟೆಗೆ ಕೊಡೋದಿರುತ್ತೆ, ಕೆಲವೊಂದು ಕಡೆ ಏಳುವರೆ ಎಂಟು ಗಂಟೆಗೂ ತೊಗೊಳ್ತಾರೆ ಹಾಲು. ಹಾಗಾಗಿ ನಿಮ್ಮ ಮಿಲ್ಕಿಂಗ್ ಟೈಮು ನಿಮ್ಮ ಒಂದು ಸಿಸ್ಟಮ್ ಮೇಲೆ, ಇವತ್ತು ಆರು ಗಂಟೆ ಕರೆದ್ರೆ ಮತ್ತೆ ಸಂಜೆ ಆರು ಗಂಟೆಗೆ, ಬೆಳಗ್ಗೆ ಏಳು ಗಂಟೆ ಕರೆದಾಗ ಮತ್ತೆ ಸಂಜೆ ಏಳು ಗಂಟೆಗೆ, ಈ ರೀತಿಯಾಗಿ ಒಂದು ಸಿಸ್ಟಮೆಟಿಕ್ಕಾಗಿ ನಿಮ್ಮ ಡೈರಿ ಟೈಮಿಂಗ್ಸ್ ಮೇಲೆ ಆ ಮಿಲ್ಕಿಂಗ್ ಟೈಮ್ ಹೋಗುತ್ತೆ. ನಾವು ಯಾವುದು ನಾವು ಈ ಟೈಮು ಅಂತ ಹೇಳೋಕ್ಕೆ ಬರಲ್ಲ, ಅಲ್ಲಿ ನಮಗೆ ನಮಗೆ ಡೈರಿಗೆ ಯಾವುದು ಅನುಕೂಲ ಆಗುತ್ತೆ ಅದು ಮಾಡ್ಬೋದು ಸ್ನೇಹಿತರೆ. ಇವತ್ತು ಮತ್ತು ನೆಕ್ಸ್ಟ್ ವೀಕಿಂದ ನಾನು ಮತ್ತೆ ನಮ್ಮ ಡೈರಿ ಫಾರ್ಮ್ ಕಡೆ ವಿಸಿಟಿಂಗ್ ಹೊರಟಿದ್ದೀನಿ, ಪಯಣ ಶುರು ಮಾಡ್ತಾಯಿದ್ದೀವಿ. ಬನ್ನಿ, ನಮ್ಮ ಜೊತೆ ಸೇರಿಕೊಳ್ಳಿ. ಮತ್ತು ಯಾರಿಗೆ ಹಸು ಬೇಕು ಕಾಮೆಂಟ್ ಮಾಡಿ, ಇದರಲ್ಲಿ ವಾಟ್ಸಪ್ಪಿಗೆ ಬನ್ನಿ, ಹಸುಗಳ ನೀವು ಮೇಂಟೆನೆನ್ಸ್ ತಿಳ್ಕೊಳ್ಳಿ, ಮಾಹಿತಿ ತಿಳ್ಕೊಳ್ಳಿ, ಲೀಟ್ರ್ ಎಷ್ಟು ಕೊಡ್ತಾಯಿದೆ, ಲೆಕ್ಟೇಷನ್ ಎಷ್ಟು, ಎಲ್ಲದನ್ನು ತಿಳ್ಕೊಂಡು ನೀವು ನಮ್ಮ ಜೊತೆಗೆ ಸೇರಿ ಸ್ನೇಹಿತರೆ. ಇವತ್ತು ನಾವೆಲ್ಲರೂ ಒಂದು ಒಂದು ಕುಟುಂಬವಾಗಿ ಬೆಳೆಯೋಣ. ಇವತ್ತು ಪ್ರೀತಿ ವಿಶ್ವಾಸದಿಂದ ನಾವು ಏನು ಹೈನುಗಾರಿಕೆ ಮಾಡ್ತಿದ್ದೀವಿ, ಸಕ್ಸಸ್ಫುಲ್ ರೈತ ಆಗೋ ತನಕನೂ ನಾವು ಹಠ ಮಾಡೋಣ ಸ್ನೇಹಿತರೆ. ಈ ಹಠ ಇರಲಿ, ಹಠ ಇದ್ದಾಗ ಬಹಳ ನಮಗೆ ಹೆಲ್ಪ್ ಆಗುತ್ತೆ ಹಠ ಮಾಡೋದು. ಒಳ್ಳೇದಕ್ಕೆ ಹಠ ಮಾಡೋಣ, ಕೆಟ್ಟದಕ್ಕೆ ಹಠ ಮಾಡೋದು ಬೇಡ. ಇವತ್ತು ಬನ್ನಿ, ಮತ್ತು ನಾಳೆಗಳ ಹಸು ಬರ್ತದವೆ, ಎಲ್ಲರಿಗೂ ವಿಷಯ ತಿಳಿಸಿದ್ದೀನಿ. ಲೈವ್ ವಿಡಿಯೋ ಮಾಡ್ತೀನಿ, ಲೈವ್ ಮಿಲ್ಕಿಂಗ್ ಮಾಡ್ತೀನಿ, ಪ್ರತಿದಿನ ನೋಡ್ತಾ ಇರ್ರಿ. ಪ್ರತಿದಿನ ಒಂದೊಂದು ಮಾಹಿತಿ ಸಿಗ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಏನು ಬೇಕು ಪ್ರತಿಯೊಂದು ಮಾಹಿತಿನೂ twenty four into seven WhatsApp ಆಗಲಿ, ವಾಟ್ಸಪ್ನಲ್ಲಿ ಫೋಟೋಗಳು ಕಳಿಸಿ ಅಣ್ಣ. ಡೆಫಿನೆಟ್ಲಿ ದರ್ಶನ್ ಗೌಡ, ನೀವು ಒಂದು ಹಾಯ್ ಅಂತ ಕಳಿಸಿ. ಯಾರಿಗೆ ಫೋಟೋಸ್ ಬೇಕು ಹಾಯ್ ಅಂತ ಕಳಿಸಿ, ನಿಮಗೆ ಫೋಟೋಸ್ ಯಾವ್ದು ಬೇಕು ಎಲ್ಲ ಅವೈಲೇಬಿಲಿಟಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ನೋಡಿ, ಶೇರ್ ಮಾಡಿ ಸ್ನೇಹಿತರೆ, ಹಾಂ ಶೇರ್ ಮಾಡಿ. ಆದಷ್ಟು ವಾಟ್ಸಪ್ ಗ್ರೂಪಲ್ಲಿ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ, ಇದರಿಂದ ನಾಲ್ಕು ಜನಕ್ಕೆ ಅನುಕೂಲನೂ ಆಗ್ಬೋದು. ನಾವು ಮಾಡ್ತಾ ಇರೋಂಥ ಕೆಲಸದಲ್ಲೂ ನಾವು ಸ್ಟೇಟಸಲ್ಲಿ ಇಟ್ಟಾಗ ಈ ಥರ ಹತ್ತು ಹತ್ತು ಜನ ನೋಡ್ಬೋದು, ಅವರಿಗೂ ಅನುಕೂಲ ಆಗ್ಬೋದು ಸ್ನೇಹಿತರೆ. ಓಕೆ, ನಮಸ್ಕಾರ.